ಈ ಹುಡ್ಗಂತ ಬಡ್ಕೊಂಡ್ ಬಡ್ಕೊಂಡ್ ಸಾಕಾಗ್ತಿತ್ತತ್ತ. ಏನು ಅಂತೀರೇ, ಈ ಹುಡುಗ ನಾನು ಎಲ್ಲನ ಪಾತ್ರೆ ತೊಳೆದು ಅಚ್ಚುಕಟ್ಟ ಇಕ್ಕಂಗಿಲ್ಲ. ಅದಕ್ಕೆ ಯಾತನ ತಟ್ಟೆ ಬೇಕಾ ಲೋಟ ತಗೋಬೇಕು, ಎಲ್ಲ ದಬ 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 ಎತ್ತಾಗ್ತೈತಿ. ಹೆಂಗಾದ್ರ ಹಂಗೆ ಕೆದರ್ತೈತಿ, ತಕೊಂಡ್ ಅದೇ ಹೋಗ್ತೈತಿ. ಒಂದ್ ಈಟ್ ನೀಟ್ ಇಲ್ಲ ಏನಿಲ್ಲ. ನಂದಂತೂ ಈ ಹುಡ್ಗಂತ ಬಡ್ಕೆಮದೇ ಆತು ಜೀವನ ಪೂರ್ತಿ. ಹಂಗೇನೆ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಲೈಕ್ ಮಾಡಿ, ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ನಮಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ.
ಅಜ್ಜಿ.
ಹ್ಞೂ ಆಲೆ ಬಂತು. ಏನಲ್ಲ ಪಾಪ?
ಅಜ್ಜಿ ಅಜ್ಜಿ ಯಾರ ಹಂಗ ಮಾತಾಡ್ತಿದ್ದೆ?
ಇನ್ಯಾರ ಹತ್ರ ಮಾತಾಡೋಣ? ನಮ್ಮ ಆತ್ಮೀಯರು ಯಾರ್ಯಾರಿದ್ದಾರೋ ಅವ್ರ ಹತ್ರ ಎಲ್ಲ ಮಾತಾಡ್ತಿದ್ದೆ.
ಹೌದೇನು?
ಹ್ಞೂ ಅಲ್ವಲ್ಲ ಪಾಪ, ನಾನು ಎಷ್ಟು ಅಂತಂದು ಒತ್ತೆ ಕದೆಲ್ಲನ. ಹಾ ಬಂದೆಲ್ಲ ಕೆದ್ರಿ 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 ಅದೇ ಹೋಗ್ತೀಯ. ಬಟ್ಟೆಗಳು ತಗೊಂಬೆ ಕೆದ್ರಿರ್ತೀಯ, ಇಲ್ಲಿ ಪಾತ್ರೆಗಳು ಯಾತಂತ ತಗೊಂಬೆ ಕೆದ್ರಿರ್ತೀಯ. ನನ್ನೇನು ಹುಡುಗಿ ಮಾಡ್ಕೊಂಡಿದ್ದಿ ನೀನು?
ಅಜ್ಜಿ ನೋಡ ಅಷ್ಟೇ, ನೀನು ಬೈಬ್ಯಾಡ ನನಗೆ. ಹಾ, ಮತ್ತೀಗ ನಾನು ಇಷ್ಟಪಟ್ಟಿದ್ದ ಬಟ್ಟೆನೇ ಸಿಗಲ್ಲ, ತಳುಕಿ ತುರ್ಕಿ ಕಿರ್ತೀಯ. ಅದಕ್ಕೆ ತಗೊಂಡ್ ಹೋಗಕ್ಕೆ ಬಿದ್ದೋಗಿರ್ತಾವಮ್ಮ. ನಾನು ಸಣ್ಣ ಹುಡುಗ, ನಂಗೇನ್ ಮಾಡ್ಸಕ್ ಬತೈತಿ? ನಾನ್ ಮಾಡ್ಸಿಕ್ಕಿದ್ರೆ ನೀನ್ ಬೈತ್ಯ, ಹಂಗೆ ಮಾಡ್ಸಿಕ್ಕದ ಹಿಂಗೆ ಮಾಡ್ಸಿಕ್ಕ ಅಂತ. ಮತ್ತೆ ನಾನು ತಟ್ಟೆ ತಗೊಂಡ್ ಹೋಗ್ತೀನಿ, ನೀನ್ ಕೆಳಕ್ ಇಕ್ಕಿರ್ತೀಯ, ಚಮಚಗಳೆಲ್ಲ ಎಲ್ಲಂದ್ರ ಅಲ್ಲೇ ಇಕ್ಕಿರ್ತೀಯ, ಅದಕ್ಕೆ ತಗೊಂಡೆಲ್ಲ ಎತ್ತಾಕಿರ್ತೀನಿ.
ನಿಂತಾಗ ಬಡಿಕೆ ಮದು ಒಂದೇ, ಆ ಕಲ್ ಮೇಲೆ ನೀರು ಒಯ್ಯೋದು ಒಂದೇ.
ಮತ್ತೆ ಗೊತ್ತು ತಾನೇ, ಸುಮ್ನಿರು.
ಸರಿ ಆಯ್ತು, ನಿಂತ ಮಾತಾಡ್ಕೊಂಡು ಕೂಕಮಕ್ ಟೈಮ್ ಇಲ್ಲ. ಹೊಟ್ಟೆ ಹಸಿತೈತೆ, ತುಂಬಕ್ಕೆ ಕೊಡ್ಲೆ.
ಯಾಕೆ ಮಾಡಿಜ್ಜಾ?
ಏ ಪಾಪ, ಏನ್ ಗೊತ್ತೇ, ನುಗ್ಗೆ ಸೊಪ್ಪಿನ ಸಾರು ಮಾಡಿ ಮುದ್ದೆ ಮಾಡಿದೀನಿ ಕಣ್ಲ, ಊಟ ಮಾಡು.
ಹ್ಞೂ ವಾಗಜ್ಜಿ, ನನಗೆ ನುಗ್ಗೆ ಸೊಪ್ಪಿನ ಸಾರು ಬೇಡ. ಹ್ಞೂ ಈಗಲೇ ಚಳಿ ಅಂದ್ರೆ ಮಳೆ ಬರ್ತೈತೆ ಹೌದು.
ಎಲೆ ಎಲೆ ಎಲೆ, ಮಳೆ ಬಂದ್ರೆ ಇನ್ನು ನುಗ್ಗೆ ಸೊಪ್ಪು ಹೀಟ್ ಅಲ್ವೇನ? ಇನ್ನು ಮೈ ಬೆಚ್ಚಗಾಗ್ತೈತಿ ತಿನ್ನು.
ಹ್ಞೂ ನನಗೆ ಬೇಡ.
ಬೇಡ ಅಂದ್ರೆ ಹೋಗು.
ಅಜ್ಜಿ.
ಏನು ಏನ್ ಹೇಳಲ್ಲ?
ಮತ್ತೀಗ ಆ ರಂಗಜ್ಜರ ಮನೆ ಕಡೆಗೆ ಹೋಗಿದ್ನ, ಘಮ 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 ಅಂತಿತ್ತು ಕಣಜ್ಜಿ.
ಯಾಕಲ್ಲ ಪಾಪ ಘಮ ಘಮ ಅಂತಿದ್ದಿದ್ದು?
ಅಜ್ಜಿ ಚಿಕನ್ ಸಾರು ಮಾಡ್ಯಾರ ಕಣಜ್ಜಿ. ಈ ಗೂಡ್ರಕ್ಕೂ ಈ ಮಾಡ ಮುಚ್ಕೊಂಡಿರತ್ಕು ಮಾಡ್ಯಾರ ಕಣಜ್ಜಿ. ಹ್ಮ್ ಏನು ಘಮ ಘಮ ಅಂತೈತೆ ಅಂತ ವಾಸನೆ ಬಂದು ಮೂಗಿಗೆ ಬಡಿತೈತ್ ಕಣಜ್ಜಿ.
ಹೋಗ್ಲಿ ಬಿಡು ಪಾಪ, ದುಡ್ಡಿರೋರು ಮಾಡ್ಕೊಂಡ್ ತಿಂತಾರೆ. ಆ ರಂಗಜ್ಜಿ ಚೆನ್ನಾಗ್ ಮಾಡ್ತಾಳೆ ಚಿಕನ್ ಸಾರ, ನಾನ್ ಮಾಡ್ದಂಗೆ ಮಾಡ್ತಾಳೆ.
ಹ್ಞೂ ಕಣಜ್ಜಿ, ನೀನ್ ಮಾಡಿದಾಗ ಹೆಂಗ್ ಬತ್ತೈತು ವಾಸನೆ ಹಂಗೆ ಬತ್ತಿತ್ತು.
ಸರಿ ಪಾಪ ಆತು, ಊಟ ಮಾಡು, ನನ್ಗೆ ಸ್ವಲ್ಪ ಕೆಲಸ ಐತಿ.
ಈ ಅಜ್ಜಿ ನನ್ ಮನ್ಸ ಇರೋದನ್ನ ಅರ್ಥನೇ ಮಾಡ್ಕೊಂತಿಲ್ಲ ಅಜ್ಜಿ.
ಎಲೆ ಯಾಕಲ್ಲ ಪಾಪ?
ಇವತ್ತು ಬೋರ್ಡ್ ಚಂದ್ರಣ್ಣಯ್ಯ ಐತಲ್ಲ, ಚಿಕನ್ ಕಟ್ ಮಾಡ್ಸ್ಕೊಂಡ್ ಬತ್ತಿತ್ ಕಣಜ್ಜಿ. ಆ, ನಾನು ಇವಾಗ ಹೋಗಿದ್ದೆ ಶೀಲಾಂಟರ್ ಮನೆಗೂನು. ಚಿಕನ್ ಕಬಾಬು ಮಾಡ್ಯಾರೆ, ಬಿರಿಯಾನಿ ಮಾಡ್ಯಾರೆ, ಘಮ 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 ಅಂತಿತ್ ಕಣಜ್ಜಿ.
ಸ- ಹೌದೇನು? ಸರಿ ಪಾಪ, ಆತು, ಹೇಳ್ತೀನಿ ಹೇಳು ಶೀಲಮ್ಮಂಗೆ, ನೀನ್ ಒಂದಿಟ್ಟು ಬಿರಿಯಾನಿ ತಂದು ಕೊಡು ಅಂತಂದು.
ನನಗೇನ್ ಬೇಡ ಬಿರಿಯಾನಿನೂ ಕಾ ಯಾತು ಬೇಡ, ನನಗೆ ಕಬಾಬ್ ಬೇಕು.
ಸರಿ ಬಿಡ್ ಪಾಪ, ಆಯ್ತು, ಒಂದೆರಡು ಕಬಾಬೇ ತಕೊಂಡ್ ಬಂದು ಕೊಡಮ್ಮ ಅಂತ ಹೇಳ್ತೀನಿ.
ನನಗೆ ಬೇಡ.
ಏಯ್, ಏನ್ ಬಂದಿರೋದು ನಿನಗೆ ಗೊತ್ತು? ಕಬಾಬ್ ಬೇಕಂತಾನೆ, ತಗೋ ಆಗ್ಲಿ ತರಿಸ್ಕೊಡ್ತೀನಿ ಅಂತಂದ್ರೆ ಬ್ಯಾಡ ಅಂತಾನೆ. ಏನ್ ಅನ್ಕೊಂಡಿದ್ದ ಮನ್ಸಾಗಿ?
ಅಜಾಯ್, ಕಬಾಬ್ ಕೊಡೋರು ಯೋಸ್ ಕೊಡ್ತಾರೆ, ಏನು ಒಂದ್ ಕೆಜಿ ತಂದು ಕೊಡ್ತಾರೆ. ಕೊಡೋದು ನಾಲ್ಕೈದು ಪೀಸು, ಅದ್ರಾಗ ಎರಡು ನೀನೇ ತಿಂತ್ಯ, ಇನ್ನೊಂದ್ ಎರಡು ನಾನ್ ತಿಂತೀನಿ. ನಂಗಂತೂ ಒಂದಲ್ಲಿಗೂ ಸಾಲದ ಬದೈತಿ. ನನಗೆ ಅವೆಲ್ಲ ಬೇಡ. ಹ್ಮ್, ನನಗೆ ಒಂದ್ ಅರ್ಧ ಕೆಜಿ ಚಿಕನ್ ತಂದು ಮಾಡಿಕ್ಕು.
ಎಲ್ಲ ಓಟು ಬಿಟ್ಟದ್ದೆ, ದುಡ್ಡೆಲ್ಲ ಐತಿ.
ನನ್ಗೆ ಅವೆಲ್ಲ ಗೊತ್ತಿಲ್ಲ, ನನಗೆ ಚಿಕನ್ ಸಾರು ಬೇಕಷ್ಟೇ. ಇಲ್ಲ ಅಂದ್ರೆ ನನಗೆ ಕಬಾಬ್ ಮಾಡು, ಎರಡು ಲೆಗ್ ಪೀಸ್ ಕೊಡು ಫಸ್ಟು, ಆಮೇಲೆ ಕಬಾಬ್ ಮಾಡು. ಹೊಟ್ಟೆ ತುಂಬ ತಿಂತೀನಿ, ನೀನು ತಿನ್ಬೋದ? ಯಾರು ಕೊಡೋ ಎರಡು ಪೀಸ್ ನಂಬ್ಕೊಂಡು ನೀನೊಂದು ಪೀಸು ನಾನೊಂದು ಪೀಸ್ ಅಂದ್ರೆ ವಾಗಜ್ಜ, ನಂಗೆ ಹೊಟ್ಟೆ ತುಂಬಲ್ಲ.
ವಾಗಷ್ಕಿ ನಂತ ದುಡ್ಡಿಲ್ಲ ಅಲ್ಲಿ.
ಹಲೋ.
ಯಪ್ಪ.
ಏನು ಚಿಂಟು?
ಯಪ್ಪ, ಬೆಂಗಳೂರಾಗ ಮಳೆ ಬರ್ತೈತೆ.
ಏ ಹೂನಪ್ಪ ಸ್ವಾಮಿ, ಬೆಳಗ್ಗೆಯಿಂದ ಸಾಯಂಕಾಲ ತನಕ ಏನ್ ಹೋಯ್ತೈತಿ, ಇಲ್ಲಾಂದ್ರೆ ಸಾಯಂಕಾಲದಿಂದ ಬೆಳಕರಿ ತನಕ ಹೋಯ್ತೈತಿ. ಕೆಲ್ಸಕ್ಕೆ ಹೋಗೋ ಟೈಮಿಗೆ ಹೋಯ್ತೈತಿ, ಮನೆಗೆ ಬರೋ ಟೈಮಿಗೆ ಹೋಯ್ತೈತಿ ಮಳೆ. ಏ ಈಶಿಕ್ ಬರಕ್ಕಾಗಲ್ಲಪ್ಪ ಸ್ವಾಮಿ. ಅಲ್ಲೂ ಹಂಗೇನೇನೋ?
ಹ್ಮ್, ಏನ್ ಮಾಡಿ ತಮ್ಮ ಅಡಿಗೆ?
ಚಿಕನ್ ಸಾರು.
ನೀನೇ ಮಾಡ್ಕೊಂಡು ತಿಂತ್ಯೋ ಇಲ್ಲ ನನಗೂ ಕೊಡಿಸ್ತೀಯೋ?
ಅಲ್ವಲ್ಲ, ಇಲ್ಲಿ ಇದ್ದಿದ್ರೆ ತಿನ್ಬೋದಿತ್ತ.
ನನಗೆ ಅವೆಲ್ಲ ಗೊತ್ತಿಲ್ಲ. ಕೋಳಿ ರಾಜಣ್ಣಂಗೆ ಐನೂರು ರೂಪಾಯಿ ಫೋನ್ ಪೇ ಮಾಡು. ನಾನು ಲೆಗ್ ಪೀಸು ಮತ್ತೀಗ ಚಿಕನ್ ಕಟ್ ಮಾಡ್ಸ್ಕೊಂಡ್ಬಂದು ಅಜ್ಜಿತ ಮಾಡ್ಸ್ಕೊಂಡ್ ತಿಂತೀನಿ ಹಂಗ.
ಏ ಐನೂರು ರೂಪಾಯಿ ಆಗಲ್ಲ, ಮುನ್ನೂರು ರೂಪಾಯಿ ಹಾಕ್ತೀನಿ.
ಸರಿ ಆಯ್ತು, ಅಷ್ಟೇ ಹಾಕು, ಇವಾಗ ಹೋಗ್ತೀನಿ. ಅಜ್ಜಿ ಕೇಳಿಸ್ಕೊಂಡ? ಯಾಹು, ಚಿಕನ್ ರೆಡಿ, ಮುನ್ನೂರು ರೂಪಾಯಿ ಅಪ್ಪ ಯಾಕ್ತಿದಂತೆ. ನಾನು ಇಸ್ಕೊಂಬತ್ತೀನ. ಬಾಯ್ ಬಾಯ್. ಎಲ್ಲ ಖಾರ ಎಲ್ಲ ರುಬ್ಕೆ ಹೆಂಗ? ಯಾಹು, ನಮ್ಮನೆ ಚಿಕನ್ ಸಾರು.
ಅಲ್ಲ, ಈ ಹುಡುಗನ್ ನೋಡ್ರಿ, ಆ ಚಿಕನ್ ತಿನ್ಬೇಕು ಅಂತಂದು ಅವ್ರ ಅಪ್ಪ ಹಿಂಗೆ ಫೋನ್ ಮಾಡಿ ಯಾತ ಫೋನ್ ಪೇನ ಯಾತ ಮಾಡಿಸ್ತಲ್ಲ ಮುನ್ನೂರು ರೂಪಾಯಿನ. ಹೆಂಗೈತಿ ಇದಕ್ಕೆ?